ಆತ್ಮೀಯರೇ, ಪುನರುಜ್ಜೀವನ ವಿಡಿಯೋ ಸರಣಿಯ ಎರಡನೇ ಭಾಗವಾದ ಇದರಲ್ಲಿ ನಾವು ಸಾಹಿತ್ಯ, ಕಲೆ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಪುನರುಜ್ಜೀವನದ ಬಗ್ಗೆ ಅಧ್ಯಯನ ಮಾಡೋಣ. ಈಗಾಗಲೇ ಕಳೆದ ಒಂದು ವಿಡಿಯೋದಲ್ಲಿ ನಾವು ಚರ್ಚಿಸಿರುವಂತೆ ಪೂರ್ವ ಮತ್ತು ಪಶ್ಚಿಮ ದೇಶಗಳ ಮಧ್ಯೆ ಭೂಮಾರ್ಗದ ವ್ಯಾಪಾರ ನಡೆಯುವಂತಹ ಕಾನ್ಸ್ಟಾಂಟಿನೋಪಲ್ ಈ ಒಂದು ನಗರದ ಪತನವು ಸಾಮಾನ್ಯ ಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಆಯಿತು. ಇದನ್ನು ಅಟೋಮನ್ ಟರ್ಕರು ವಶಪಡಿಸಿಕೊಂಡಿದ್ದರಿಂದ ಅವರ ಕ್ರೂರತನದಿಂದಾಗಿ ಇಲ್ಲಿನ ವಿದ್ವಾಂಸರು, ಕಲಾಕಾರರು, ಕುಶಲಕರ್ಮಿಗಳು ಪಲಾಯನಗೈದರು. ಇವರು ಬಂದು ಆಶ್ರಯ ಪಡೆದದ್ದು ಇಟಲಿಯಲ್ಲಿ. ಈ ಇಟಲಿಯಲ್ಲಿ ಈ ವಿದ್ವಾಂಸರು ಪರಿಚಯ ಮಾಡಿಕೊಟ್ಟಂತಹ ಗ್ರೀಕ್ ಮತ್ತು ರೋಮನ್ ಶಾಸ್ತ್ರೀಯ ಸಾಹಿತ್ಯ ಮತ್ತು ಕಲೆಗಳ ಬಗ್ಗೆ ಓದುವಂತಹ, ಅದನ್ನು ಅನುಸರಿಸುವಂತಹ ಉತ್ಸಾಹ ದೊಡ್ಡ ಪ್ರಮಾಣದಲ್ಲಿ ಕಾಣಿಸಿಕೊಂಡಿತು. ಸೊ ಇಂತಹ ಒಂದು ಹೊಸ ಬೌದ್ಧಿಕ ವಿದ್ಯಮಾನವನ್ನು ನಾವು ನವೋದಯ, ಪುನರುಜ್ಜೀವನ ಎಂದು ಕರೆದಿದ್ದೇವೆ. ಪುನರುಜ್ಜೀವನ ಎಂಬುದು ಬರಹ, ಕಲೆ, ವಾಸ್ತುಶಿಲ್ಪ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಗ್ರೀಕ್ ರೋಮನ್ ಶಾಸ್ತ್ರೀಯ ಯುಗದ ಪ್ರತಿಫಲನವಾಗಿರುವುದನ್ನು ಕುರಿತಾದಂಥ ಒಂದು ಪದ ಬಳಕೆಯ ಮೂಲಕ ರಿನೈಸನ್ಸ್ ಎಂಬಂತಹ ಪದ ಇದು ಫ್ರೆಂಚ್ ಪದವಾಗಿದ್ದು ಇದರ ಅರ್ಥ ಮರುಹುಟ್ಟು, ಪುನರುಜ್ಜೀವನ. ಮಧ್ಯಯುಗದ ಕೊನೆಯಲ್ಲಿ ಮತ್ತು ಆಧುನಿಕ ಯುಗದ ಆರಂಭದಲ್ಲಿ ಉಂಟಾದಂತಹ ಎಲ್ಲ ಬೌದ್ಧಿಕ ಬದಲಾವಣೆಗಳನ್ನ ಸೂಚಿಸಲಿಕ್ಕೆ ಬಳಸಿರುವ ಪದವೇ ಪುನರುಜ್ಜೀವನ. ಈ ಒಂದು ಪ್ರಸ್ತುತ ವಿಡಿಯೋದಲ್ಲಿ ನಾವು ಸಾಹಿತ್ಯ, ಕಲೆ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಯಾವ ರೀತಿಯ ಒಂದು ಬದಲಾವಣೆಗಳು ಉಂಟಾದವು ಎಂಬುದನ್ನು ನೋಡೋಣ. ಮುಖ್ಯವಾಗಿ ಈ ಯುಗದಲ್ಲಿ ಕಲೆ, ಸಾಹಿತ್ಯ ಮತ್ತು ವಿಜ್ಞಾನವು ಮನುಷ್ಯ ಕೇಂದ್ರಿತವಾಗಿದ್ದು ವೈಯಕ್ತಿಕ ಮನುಷ್ಯನ ಮಹತ್ವ ನೀಡಿರುವಂಥದ್ದು. ಯಾವುದೇ ದೇವರು, ಸ್ವರ್ಗಕ್ಕೆ ಮಹತ್ವವನ್ನು ನೀಡಲಾರದೆ ಇಲ್ಲಿ ಮನುಷ್ಯನನ್ನು ಕೇಂದ್ರೀಕರಿಸವಾಗಿಟ್ಟುಕೊಂಡು ಸಾಹಿತ್ಯವನ್ನು ರಚಿಸಲಾಯಿತು. ಕಲೆಯಲ್ಲೂ ಕೂಡ ಮನುಷ್ಯ ಭಾವನೆಗಳಿಗೆ, ಮನುಷ್ಯ ಸಂವೇಗಗಳಿಗೆ ಮಹತ್ವ ನೀಡಲಾಯಿತು. ಅದೇ ರೀತಿ ಈ ಒಂದು ಯುಗದಲ್ಲಿ ಬಳಸಿರುವಂಥ ಭಾಷೆ ಕೂಡ ಅದು ಲ್ಯಾಟಿನ್ ಭಾಷೆ ಅಥವಾ ಧರ್ಮದಿಂದ ನಿಯಂತ್ರಿಸಲ್ಪಟ್ಟಂತಹ ಒಂದು ಭಾಷೆಯಾಗಿರದೆ ಅದು ಸ್ಥಳೀಯ ದೇಶೀಯ ಭಾಷೆಗಳಾಗಿದ್ದವು. ಈ ಯುಗದ ಶ್ರೇಷ್ಠ ಕೃತಿ ಎಂದೇ ಪರಿಗಣಿಸಲ್ಪಡುವಂತಹ ಡಿವೈನ್ ಕಾಮಿಡಿ ಅನ್ನುವಂತಹ ಕೃತಿಯನ್ನ ಡಾಂಟೆ ಬರೆದ. ಈ ಡಾಂಟೆ ಬರೆದಂಥ ಡಿವೈನ್ ಕಾಮಿಡಿ ಇದು ಇಟಲಿ ಭಾಷೆಯಲ್ಲಿರುವಂತಹ ಒಂದು ಕಾವ್ಯ, ಮಹಾಕಾವ್ಯವಾಗಿತ್ತು. ಇದರಲ್ಲಿ ಸ್ವರ್ಗದ ಮೇಲೆ, ಭೂಮಿಯ ಮೇಲೆ ಮತ್ತು ಮರ ನರಕದಲ್ಲಿ ಮನುಷ್ಯ ಯಾವ ರೀತಿ ಇರುತ್ತಾನೆ ಎಂಬುದನ್ನು ವಿಡಂಬನಾತ್ಮಕವಾಗಿ ಚಿತ್ರಿಸಲಾಗಿದೆ. ಒಟ್ಟಾರೆಯಾಗಿ ಮಧ್ಯಯುಗದ ಚರ್ಚ್ ನನ್ನ ಇಲ್ಲಿ ಟೀಕೆ ಮಾಡುವ ಮೂಲಕ ಮನುಷ್ಯ ಪ್ರೀತಿಯನ್ನ ಇಲ್ಲಿ ತೋರಿಸಲಾಗಿದೆ. ದೇಶಭಕ್ತಿ, ಸ್ವತಂತ್ರ ಪ್ರಿಯತೆ, ಅಷ್ಟೇ ಅಲ್ಲದೆ ಏಕೀಕೃತ ಇಟಲಿಯ ಕನಸಿನ ಬಗ್ಗೆ ಇಲ್ಲಿ ವಿಚಾರಗಳಿವೆ. ಆದರೆ ಮುಖ್ಯವಾಗಿ ಮರಣದ ನಂತರ ಆತ್ಮದ ಬಗ್ಗೆ, ಅದರ ಪ್ರಯಾಣದ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಹೀಗೆ ಮನುಷ್ಯ ಕೇಂದ್ರಿತವಾದಂತಹ ಒಂದು ಮೊದಲ ಅಗ್ರಕ್ಕೆ ಒಂದು ಮಹಾಕಾವ್ಯನ ಇಲ್ಲಿ ನಾವು ಡಿವೈನ್ ಕಾಮಿಡಿಯಲ್ಲಿ, ಡಾಂಟೆಯ ಡಿವೈನ್ ಕಾಮಿಡಿಯಲ್ಲಿ ನೋಡಬಹುದು.
ಈ ಯುಗದ ಮತ್ತೊಬ್ಬ ಶ್ರೇಷ್ಠ ಸಾಹಿತ್ಯಕಾರವೆಂದರೆ ಪೆಟ್ರಾರ್ಕ್. ಈತನನ್ನು ಮಾನವತಾವಾದಿಗಳ ಪಿತಾಮಹ ಎಂದು ಕರೆಯಲಾಗಿದೆ. ಪೆಟ್ರಾರ್ಕ್ ಟ್ರಿಂಪ್ಸ್ ಅನ್ನುವಂಥ ಒಂದು ಕೃತಿಯನ್ನು ಬರೀತಾನೆ. ಈ ಕೃತಿಯಲ್ಲಿ ಮುಖ್ಯವಾಗಿ ಮಾನವನ ಆರ್ಥಿಕ, ಸಾಮಾಜಿಕ, ರಾಜಕೀಯ ಅಂಶಗಳ ಬಗ್ಗೆ ಮಾಹಿತಿ ಇಲ್ಲಿ ನೀಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಆತ ಬರೆದಂಥ ಈ ಕೃತಿಯನ್ನು ನವೋದಯದ ಅತ್ಯಂತ ಉತ್ಕೃಷ್ಟ ಕೃತಿ ಎಂದು ಪರಿಗಣಿಸಲಾಗಿದೆ. ಇಂಗ್ಲಿಷ್ ಭಾಷೆಯು ಕೂಡ ಈ ಒಂದು ಕಾಲಘಟ್ಟದಲ್ಲಿ ಜನ್ಮವನ್ನು ಪಡೆಯಿತು. ಚೌಸರ್ ಅನ್ನುವಂಥ ಒಬ್ಬ ಲೇಖಕ ಬರೆದಂತಹ the ಕಾಂಟರ್ಬೆರಿ ಟೇಲ್ಸ್ ಅನ್ನುವಂಥ ಕೃತಿ ಅದ್ಭುತವಾಗಿದ್ದು, ಇದು ಕೂಡ ನವೋದಯದ ಮಾನವತಾವಾದದ ಗುಣಗಳನ್ನು ಮುಖ್ಯವಾಗಿ ಕೇಂದ್ರೀಕರಿಸಿಕೊಂಡು ರಚಿಸಲಾಗಿದೆ. ಈ ಒಂದು ಚೌಸರ್ನನ್ನ ಇಂಗ್ಲಿಷ್ ಸಾಹಿತ್ಯದ ಪಿತಾಮಹ ಎಂದೇ ಗುರುತಿಸಲಾಗಿದೆ. ಥಾಮಸ್ ಮೋರ್ ಬರೆದಿರುವಂತಹ ಉಟೋಪಿಯಾ ಕೃತಿ ಲ್ಯಾಟಿನ್ ಭಾಷೆಯಲ್ಲಿ ಬರೆದ. ಇದು ಆ ಯುಗದ ಸಮಾಜ ಮತ್ತು ಸರ್ಕಾರವನ್ನು ಅತ್ಯಂತ ಕಟುವಾಗಿ ಟೀಕೆ ಮಾಡಿತು. ಉಟೋಪಿಯಾ ಅನ್ನೋದು ಒಂದು ಕಲ್ಪನಾವಾದದ ಜಗತ್ತು. ಅಲ್ಲಿ ಎಲ್ಲ ಮನುಷ್ಯರು, ಅದು ಪುರುಷರಾಗಲಿ ಮಹಿಳೆಯಾಗಲಿ, ಸಮಾನವಾಗಿರುವಂತಹ ಒಂದು ಕಲ್ಪನಾ ಸಮಾಜವನ್ನು ಆತ ಕಟ್ಟಿದ್ದ. ಹಾಗೆ ಇಂಗ್ಲಿಷ್ ಭಾಷೆಯ ಅತ್ಯಂತ ಶ್ರೇಷ್ಠ ನಾಟಕಕಾರ ಶೇಕ್ಸ್ಪಿಯರ್ ಅತ್ಯಂತ ಪ್ರಸಿದ್ಧವಾದಂಥ ನಾಟಕಕಾರನಾಗಿದ್ದು, ಈತ ಸುಮಾರು ಮೂವತ್ತೊಂಬತ್ತು ನಾಟಕಗಳನ್ನು ರಚಿಸಿದ್ದಾನೆ. ಒಥೆಲ್ಲೋ, ಕಿಂಗ್ ಲಿಯರ್ ಆಗಿರ್ಬೋದು, ಹೆಮ್ಲೆಟ್ ಆಗಿರ್ಬೋದು, ಆ ನಂತರ ರೋಮಿಯೋ ಜೂಲಿಯೆಟ್ ಆಗಿರ್ಬೋದು. ಈ ರೀತಿ ಮನುಷ್ಯ ಭಾವನೆಗಳನ್ನ ಕೇಂದ್ರೀಕರಿಸಿಕೊಂಡು, ಮನುಷ್ಯನ ಸಂವೇಗಗಳನ್ನ ಕೇಂದ್ರೀಕರಿಸಿಕೊಂಡು ಶೇಕ್ಸ್ಪಿಯರ್ ಕೃತಿಯನ್ನ ರಚಿಸಿದ. ಹಾಗೆಯೇ ಮೆಕೈವಲಿ ಇಟಲಿಯ ಪ್ರಸಿದ್ಧ ರಾಜಕೀಯ ಬರಹಗಾರ. ಈತನ ಪ್ರಸಿದ್ಧ ಕೃತಿಯಾದಂಥ the prince Italy ಭಾಷೆಯಲ್ಲಿದ್ದು, ಇದು ಆಡಳಿತಗಾರರಿಗೆ ಮಾರ್ಗದರ್ಶಿಯಾಯಿತು. ಮೆಕೈವಲಿಯನ್ನ ಯುರೋಪ್ನ ಚಾಣಕ್ಯ ಎಂದು ಕರೆಯಲಾಗುತ್ತದೆ. ಚಾಣಕ್ಯ ಅರ್ಥಶಾಸ್ತ್ರದ ಮೂಲಕ ಯಾವ ರೀತಿ ಆಡಳಿತಗಾರರಿಗೆ ಮಾರ್ಗದರ್ಶನ ಮಾಡಿದವು, ಅದೇ ರೀತಿ ಮಖೈವಲಿ the prince ಮೂಲಕ ಆಡಳಿತಗಾರರಿಗೆ ಮಾರ್ಗದರ್ಶನ ಮಾಡಿದ. ರಾಷ್ಟ್ರ ರಾಜ್ಯಗಳನ್ನು ನಿರ್ಮಿಸಲು ಆತ ಕರೆಕೊಟ್ಟ. ಹೀಗೆ ಸಾಹಿತ್ಯವು ಮನುಷ್ಯ ಕೇಂದ್ರಿತವಾಗುತ್ತಾ ಹೋದಂತೆ ಕಲೆಯೂ ಕೂಡ, ಅದರಲ್ಲೂ ಮುಖ್ಯವಾಗಿ ಚಿತ್ರಕಲೆಯೂ ಕೂಡ ಮನುಷ್ಯ ಕೇಂದ್ರಿತವಾಯಿತು. ಇಲ್ಲಿ ದೇವರನ್ನೂ ಕೂಡ, ಅಂದರೆ ಯೇಸು ಆಗಿರ್ಬೋದು, ತಾಯಿ ಮೇರಿ ಆಗಿರ್ಬೋದು, ಅವರನ್ನು ಕೂಡ ಮನುಷ್ಯ ಸಹಜತೆಯೊಂದಿಗೆ, ಸಜೀವ ಕಲೆಯೊಂದಿಗೆ ಇಲ್ಲಿ ಚಿತ್ರಿಸಲಾಗಿದೆ. ಈ ಒಂದು ಪ್ರಮುಖ ಚಿತ್ರಕಾರರಲ್ಲಿ ಲಿಯೋನಾರ್ಡೋ ಡಾ ವಿಂಚಿ ಅತ್ಯಂತ ಪ್ರಸಿದ್ಧವಾದಂತಹ ಚಿತ್ರಕಾರ. ಈತನ the last suffer, ಯೇಸುವಿನ ಕೊನೆಯ ಭೋಜನ, ಅಂತಿಮ ಭೋಜನ ಆಗಿರ್ಬೋದು, ಅಥವಾ ಜಗತ್ ಪ್ರಸಿದ್ಧ ಮೊನಾಲಿಸಾ ಆಗಿರ್ಬೋದು, ಅದೇ ರೀತಿ ವರ್ಜಿನ್ ಆಫ್ ಚೈಲ್ಡ್ ಆಗಿರ್ಬೋದು. ಈ ರೀತಿ ಹಲವಾರು ಅದ್ಭುತವಾದಂತಹ ಚಿತ್ರಕಲೆಗಳನ್ನ ಲಿಯೋನಾರ್ಡೋ ಡಾವಿಂಚಿ ರಚಿಸಿದ.
ಅದೇ ರೀತಿ ಈ ಕಾಲದೊಂದು ಅತ್ಯಂತ ಪ್ರಸಿದ್ಧ ಇನ್ನೊಂದು ಚಿತ್ರವೆಂದರೆ ಅದು ಮೈಕಲ್ ಏಂಜೆಲೋನ The Creation of the Adam. So ಇಂತಹ ಮನುಷ್ಯ ಕೇಂದ್ರಿತವಾದಂತಹ ಕೆಲವು ಚಿತ್ರಗಳನ್ನು ನಾವು ಈ ಕಾಲಘಟ್ಟದಲ್ಲಿ ನೋಡುತ್ತೇವೆ. ರಾಫೆಲ್ ಈ ಯುಗದ ಮತ್ತೋರ್ವ ಶ್ರೇಷ್ಠ ಚಿತ್ರಕಾರ. ಈತ ರಚಿಸಿರುವಂತಹ the school of Athens ಈ ಒಂದು ಚಿತ್ರದಲ್ಲಿ ನಾವು ಸುವರ್ಣ ಯುಗದ, ಶಾಸ್ತ್ರೀಯ ಯುಗದ ಗ್ರೀಕ್ ಮತ್ತು ರೋಮನ್ ವ್ಯಕ್ತಿಗಳನ್ನು ಈ ಒಂದೇ ಫ್ರೇಮ್ನಲ್ಲಿ, ಅದು ಅಲೆಕ್ಸಾಂಡರ್ ಆಗಿರ್ಬೋದು, ಪ್ಲೇಟೋ ಆಗಿರ್ಬೋದು, ಅರಿಸ್ಟಾಟಲ್ ಆಗಿರ್ಬೋದು, ಸಾಕ್ರಟಿಸ್ ಆಗಿರ್ಬೋದು, ಅದೇ ರೀತಿ ಅಲ್ಲಿ ಇರುವಂತಹ ಇನ್ನಿತರೆ ಪೈಥಾಗೋರಸ್ ಆಗಿರ್ಬೋದು, ಯುಕ್ಲಿಡ್ ಆಗಿರ್ಬೋದು, ಇಂಥ ಗಣ್ಯ ಮಹಾಗಣ್ಯರನ್ನು ಒಳಗೊಂಡಿಕೊಂಡಿರುವ ಒಂದೇ ಫ್ರೇಮಿನ ಚಿತ್ರವನ್ನು, ಒಂದು ಕಾಲ್ಪನಿಕ ಚಿತ್ರವನ್ನು ರಾಫೆಲ್ ಚಿತ್ರಿಸಿದ್ದಾನೆ. ಹಾಗೆ ಮೂರ್ತಿ ಶಿಲ್ಪಕಲೆಯಲ್ಲೂ ಕೂಡ ಅದ್ಭುತವಾದಂತಹ ಮಾನವ ಕೇಂದ್ರಿತವಾದಂತಹ ಚಿತ್ ಮೂರ್ತಿಗಳು ಕೆತ್ತಲ್ಪಟ್ಟವು. ಅದರಲ್ಲಿ ಲೊರೆಂಜೋ ಗಿಬರ್ಟಿ ಆಗಿರ್ಬೋದು, ಡೊನೆಟೆಲ್ಲೋ ಆಗಿರ್ಬೋದು, ಮೈಕಲ್ ಎಂಜಿಲೋ ಆಗಿರ್ಬೋದು, ಇವರು ಇಟಲಿಯ ಪ್ರಸಿದ್ಧ ಮೂರ್ತಿ ಶಿಲ್ಪಕಾರರು. ಮುಖ್ಯವಾಗಿ ಮೈಕಲ್ ಏಂಜಲೋನ ಈ ಒಂದು ಚಿತ್ರ ಡೇವಿಡ್ ಚಿತ್ರ, ಅದ್ಭುತವಾದಂತಹ ಡೇವಿಡನಿಗೆ ಮನುಷ್ಯ ಸಹಜ ಒಂದು ಸ್ನಾಯುಗಳನ್ನು, ಮಾಂಸಖಂಡಗಳನ್ನು, ಮುಖದ ಮೇಲೆ ಸಹಜತೆಯನ್ನು ನೀಡಲಾಗಿದೆ. ಅದೇ ರೀತಿ ಇನ್ನೊಂದು ಚಿತ್ರ ಅದು ಪೇಟಾ, ಮೈಕಲ್ ಏಂಜಲೋ ಕೆತ್ತಿರುವಂಥ ಪೇಟಾ ಚಿತ್ರ. ಸೊ ಮರಣ ಹೊಂದಿದ ಯೇಸುವಿನ ಶವವನ್ನು ತಾಯಿ ಮೇರಿ ತನ್ನ ಮಡಿಲಲ್ಲಿ ತೆಗೆದುಕೊಂಡು ಕುಳಿತಿರುವಂತಹ ಅವಳ ಮುಖದ ಮೇಲಿರುವ ಒಂದು ಮನುಷ್ಯ ಸಹಜ ದುಃಖದ ಕಳೆಯನ್ನ ಇಲ್ಲಿ ಅದ್ಭುತವಾಗಿ ಚಿತ್ರಿಸಲಾಗಿದೆ. ಕ್ರಿಸ್ತನನ್ನು ನೋಡಿ ಶೋಕ ಪಡುತ್ತಿರುವ ಮೇರಿ ಅದ್ ಆಯಾ ಒಂದು ಮುಖಭಾವವನ್ನು ಅದ್ಭುತವಾಗಿ ಇಲ್ಲಿ ಚಿತ್ರಿಸಲಾಗಿದೆ. ಅದೇ ರೀತಿ ಇನ್ನೋರ್ವ ಪ್ರಸಿದ್ಧ ಮೂರ್ತಿ ಶಿಲ್ಪಕಾರ ಡೊನೆಟೆಲ್ಲೋನ ಡೇವಿಡ್ ಕೂಡ ಅದ್ಭುತವಾಗಿ ರಚಿತವಾಗಿರುವಂತಹ ಒಂದು ಮೂರ್ತಿ ಶಿಲ್ಪ. ಹೀಗೆ ಈ ಒಂದು ಯುಗದ ನವೋದಯದಲ್ಲಿ ಕೇವಲ ಕಲೆ ಮತ್ತು ಸಾಹಿತ್ಯಕ್ಕೆ ಮಾತ್ರ ಸೀಮಿತಗೊಳ್ಳದೆ ಈ ಯುಗದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲೂ ಅದ್ಭುತವಾದಂತಹ ಬೆಳವಣಿಗೆಗಳು ಉಂಟಾದವು. ನೈಸರ್ಗಿಕ ವಿದ್ಯಮಾನಗಳನ್ನು ವಿಮರ್ಶೆಯಿಂದ ನೋಡುತ್ತಾ ವೀಕ್ಷಣೆ ಮಾಡೋದನ್ನು ಇಲ್ಲಿ ಜನರು ಕಲಿತರು. ಪ್ರತಿಯೊಂದನ್ನು ಪ್ರಶ್ನಿಸುವುದನ್ನು, ಕಾರಣೀಕರಿಸುವಿಕೆಯನ್ನು ಈ ಯುಗದಲ್ಲಿ ನಾವು ನೋಡುತ್ತೇವೆ. ಅದೇ ರೀತಿ ಈ ಯುಗದಲ್ಲಿ ಐಸಾಕ್ ನ್ಯೂಟನ್ ಗುರುತ್ವಾಕರ್ಷಣೆಯನ್ನು ಆತ ಕಂಡುಹಿಡಿದ. ಸೊ ತಾನು ಕುಳಿತಿರುವಂಥ ಗಿಡದ ಮೇಲಿನಿಂದ ಬಿದ್ದಂತಹ ಸೇಬು ಹಣ್ಣನ್ನು ನೋಡಿಕೊಂಡು ಆತನಿಗೆ ಈ ಒಂದು ಆಲೋಚನೆ ಹುಟ್ಟಿತು. ಅದೇ ರೀತಿ ಈ ಯುಗದಲ್ಲಿ ವಿಲಿಯಂ ಹಾರ್ವೆ ರಕ್ತ ಪರಿಚಲನೆಯ ಬಗ್ಗೆ ಆತ ಆವಿಷ್ಕಾರವನ್ನು ಮಾಡಿದ, ರಕ್ತ ಪರಿಚಲನೆಯ ಬಗ್ಗೆ ಆವಿಷ್ಕಾರ ಮಾಡಿದ. ಹಾಗೆ ಈ ಯುಗದಲ್ಲಿ ಗೆಲಿಲಿಯೋ ಗೆಲೀಲಿ.
ಆತ ದೂರದರ್ಶಕವನ್ನು ಕಂಡುಹಿಡಿದ. ಅಷ್ಟೇ ಅಲ್ಲದೆ ಗುರುಗ್ರಹದ ಐದು ಉಪಗ್ರಹಗಳನ್ನು ಕೂಡ ಆತ ಆವಿಷ್ಕರಿಸಿದ. ಹಾಗೆಯೇ ಟಾಲೆಮಿ ಭೂಕೇಂದ್ರಿತ ವ್ಯವಸ್ಥೆಯನ್ನು ಅಲ್ಲಗಳೆದು ಕೋಪರ್ನಿಕಸ್ ಸೂರ್ಯ ಕೇಂದ್ರಿತ ವ್ಯವಸ್ಥೆಯನ್ನು ಆತ ಸೂಚಿಸಿದ. ಸೂರ್ಯನ ಸುತ್ತಲೂ ಭೂಮಿ, ಚಂದ್ರ ಇತ್ಯಾದಿ ಗ್ರಹಗಳು ಸುತ್ತು ಹಾಕುತ್ತವೆ ಎಂಬುದನ್ನು ಆತ ಈ ಒಂದು ಕಾಲದಲ್ಲಿ ಪ್ರತಿಪಾದಿಸಿದ. ಹೀಗೆ ಈ ಯುಗದಲ್ಲಿ ನವೋದಯದ ಕಾಲದಲ್ಲಿ ಮುಖ್ಯವಾಗಿ ಇಲ್ಲಿಯವರೆಗೆ ಚರ್ಚ್ ಹಿಡಿತದಲ್ಲಿದ್ದ, ಧರ್ಮದ ಹಿಡಿತದಲ್ಲಿದ್ದ, ಮನುಷ್ಯರೆಲ್ಲರೂ ಪಾಪಿಗಳು ಎಂಬ ಭಾವನೆಯಲ್ಲಿದ್ದ ಜನರನ್ನ ಅದರಿಂದ ಹೊರಬರಲು ನವೋದಯ ಸಹಾಯ ಮಾಡಿತು. ಒಟ್ಟಾರೆಯಾಗಿ ನವೋದಯದಲ್ಲಿ ಕಲೆ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರದಲ್ಲಿ ಮುಖ್ಯವಾಗಿ ಮನುಷ್ಯನನ್ನ ಕೇಂದ್ರೀಕರಣ ಮಾಡಿಕೊಂಡು ಈ ಎಲ್ಲ ಬೆಳವಣಿಗೆಗಳು ನಡೆದವು. ಇದರಿಂದ ವೈಯಕ್ತಿಕತೆಗೆ, ಇಂಡಿವಿಜುವಾಲಿಸಮ್ಗೆ ಬಹಳ ಮಹತ್ವ ಬಂದಿತು. ಇದು ಮುಂದೆ ಚರ್ಚ್ ಸುಧಾರಣೆಗೆ ಒತ್ತು ಕೊಟ್ಟಿತು. ಹೀಗಾಗಿ ಧಾರ್ಮಿಕ ಸುಧಾರಣೆಗಳ ಪರ್ವವನ್ನು ಈ ಯುಗದ ನಂತರ ನಾವು ನೋಡುತ್ತೇವೆ. ಅದೇ ರೀತಿ ರಾಜರುಗಳು ನಿರಂಕುಶಗಳಾಗಿ ಹೊಸ ರಾಜ್ಯಗಳನ್ನು ಸ್ಥಾಪಿಸಲು, ರಾಷ್ಟ್ರೀಯ ರಾಜ್ಯಗಳನ್ನು ಸ್ಥಾಪಿಸಲು ಅವರೂ ಕೂಡ ಪಣ ತೊಡುವಂಗೆ ಈ ಒಂದು ನವೋದಯ ಮಾಡಿತು. ಒಟ್ಟಾರೆಯಾಗಿ ಮಧ್ಯಯುಗದ ಕೊನೆಯ ಒಂದು ಮೂಳೆ ಇದಾಗಿದ್ದು, ನವೋದಯದ ಮೂಲಕ ಆಧುನಿಕ ಯುಗ ಪ್ರಾರಂಭವಾಯಿತು.